माता के, ಕಾಂಗ್ರೆಸ್ ಪಾರ್ಟಿ के, DK Shivakumar के, Siddaramaiah के, Kothur Manjanna K, R Narayanan K, Neelakantan K. ಎಲ್ಲರಿಗೂ ನಮಸ್ಕಾರ. ಏನು ಈ 2024 ಲೋಕಸಭಾ ಚುನಾವಣೆ ಈ ಮುಖಂಡರ ಸಭೆಯನ್ನು ಪ್ರತಿ ಪಂಚಾಯಿತಿಯಲ್ಲೂ ನಿನ್ನೆಯಿಂದ ಏನು ಪ್ರಾರಂಭ ಮಾಡಿದ್ದಾರೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನೀಲಕಂಠಣ್ಣ ಅಮಾನುಲ್ಲಾ ಅವರ ನೇತೃತ್ವದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನು ನಿಮಗೆಲ್ಲ ಕೂಡ ಇಲ್ಲಿ ಎಲ್ಲ ನೀವು ಓಟ್ ಹಾಕೋರಲ್ಲ, ಓಟ್ ಹಾಕ್ಸೋರು ಅಂತ ಕರೆದಿರೋದು. ಎಲ್ಲ ಕೂಡ ಮುಖಂಡರು. ನೀವು ಒಬ್ಬೊಬ್ಬರು ಒಂದೊಂದು 50 ಓಟು 100 ಓಟು ನಿಮ್ಮ ಕೈಲಾದಷ್ಟು ಹಾಕ್ತೀರಾ ಅಂತ ನಿಮ್ಮ ಮುಖಂಡರ ಸಭೆ ಇದು ಕರೆದಿರೋದು. ಇದು ವೋಟರ್ ಸಭೆ ಅಲ್ಲ, ಇದು ಪಬ್ಲಿಕ್ ಮೀಟಿಂಗ್ ಅಲ್ಲ. ನಿಮಗೆಲ್ಲ ನಾವು ಹೇಳೋದೇನೆಂದರೆ, ಇಷ್ಟೊತ್ತು ಹಲವು ಹಿರಿಯರು ಹೇಳಿದ್ದಾರೆ, ಇನ್ನೂ ಹೇಳ್ತಾರೆ ನಮ್ಮ ಹಿರಿಯರೆಲ್ಲ. ನಮ್ಮ ಸರ್ಕಾರ ಬಂದ ನಂತರ 11 ತಿಂಗಳಿಂದ ಏನು ಕೆಲಸ ಮಾಡಿದೆ, ಈ ಬಡವರಿಗಾಗಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ, ಈ ಶಕ್ತಿ ಯೋಜನೆ ಇರ್ಬೋದು, ಈ ಬಸ್ ಫ್ರೀ ಇದೆಯಲ್ಲ ಹೆಣ್ಮಕ್ಳಿಗೆ, ಎಷ್ಟು ಕೋಟಿ ಈ ದಿನ ಎಲ್ಲಿ ಪ್ರಯಾಣ ಮಾಡಿದ್ದಾರೆ ಅಂತ ಅಂಕಿಅಂಶಗಳ ಸಮೇತ ನಮ್ಮ ಸರ್ಕಾರ ಕೊಡ್ತಾ ಇದೆ. ಅನ್ನಭಾಗ್ಯ ಸ್ಕೀಮ್ ಇರ್ಬೋದು, 5 kg ಅಕ್ಕಿ ಕೊಟ್ಟು ಉಳಿದಂಥ 5 kgಗೆ ತಮ್ಮ ಖಾತೆಗೆ ನೇರವಾಗಿ 170 ರೂಪಾಯಿ ಒಬ್ಬ ವ್ಯಕ್ತಿಗೆ ಏನು ಬರ್ತಾ ಇದೆ ಅದಾಗಿರ್ಬೋದು. ವಿಶೇಷವಾಗಿ ಯುವಕರಿಗೆ ಯುವ ನಿಧಿ ಆಗಿರ್ಬೋದು. ನಮ್ಮ ಸರ್ಕಾರ ಏನೇನು ಈ 5 ಗ್ಯಾರಂಟಿಗಳನ್ನ ಕೂಡ ಈ ದಿನ ಕರೆಂಟ್ ಫ್ರೀ ಇರ್ಬೋದು, 200 ಯೂನಿಟ್ ಒಳಗಡೆ ಇರ್ತಕ್ಕಂಥ ಎಲ್ಲ ಕುಟುಂಬಗಳು ಕೂಡ, ಅದರಲ್ಲಿ ನಾನು ಒಬ್ಬ, ನಮ್ಮ ಮನೇಲಿ 200 ಯೂನಿಟ್ ಬರ್ತಾ ಇಲ್ಲ, ನನಗೂ ಫ್ರೀ ಬರ್ತಾ ಇದೆ. ಇದೆಲ್ಲ ಕೂಡ 11 ತಿಂಗಳಿಂದ ನಾವು ತಗೊತಾ ಇದೀವಲ್ಲ, ಇದನ್ನ ನೀವೆಲ್ಲ ಮುಖಂಡರು ಹೋಗಿ ಪ್ರತಿ ಮನೆಗೂ ಕೂಡ ತಿಳಿಸ್ಬೇಕು, ಈ ಥರ ಮಾಡ್ತಾ ಇದೆ ನಮ್ಮ ಸರ್ಕಾರ, ಈ ಥರ ಇದನ್ನೆಲ್ಲ ಉಳ್ಸ್ಕೊಬೇಕಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಲಿಷ್ಠವಾಗಿರಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಏನು ಮಾಡುತ್ತೆ, ಯುವಕರಿಗೆ ಶಿಕ್ಷಣ ಮುಗಿದ ನಂತರ ಅವರ ಅಕೌಂಟ್ಗೆ 1 ಲಕ್ಷ ಬರ್ತಕ್ಕಂಥದ್ದು, ಒಂದು ಬಡ ಯಾರ್ಯಾರು ಫ್ಯಾಮ್ಲಿ, ಬಡ ಫ್ಯಾಮ್ಲಿ ಇದ್ದಾರೆ ಅವ್ರ ಮನೇಲಿ ತಲಾ ಒಬ್ಬರಿಗೆ, ಒಬ್ಬ ಹೆಣ್ಣು ಮಗಳಿಗೆ 1 ಲಕ್ಷ ಬರ್ತಕ್ಕಂಥ ಸ್ಕೀಮ್ ಇರ್ಬೋದು. ಈಗ ನರೇಗಾ, ಹಳ್ಳಿ ಕಡೆ ನರೇಗಾ ಜಾಸ್ತಿ ಮಾಡ್ತಾರೆ, ನರೇಗಾ ಈಗ 235 ರೂಪಾಯಿ ಇದೆ, ಅದನ್ನು 400 ರೂಪಾಯಿ ಮಾಡ್ತಕ್ಕಂಥದ್ದು. ಈಗ ಮೊನ್ನೆ ಎಲ್ಲ ಪಾಪ SIಗಳು, PSIಗಳು, CIಗಳು ಎಕ್ಸಾಮ್ ಬರೆದು ಅವ್ರದ್ದೆಲ್ಲ ಸೋರಿಕೆ ಆಗಿದೆ ಅಂತ ಪ್ರಶ್ನೆ ಪತ್ರಿಕೆ ತೊಂದರೆ ಆಯ್ತು ಅವ್ರಿಗೆಲ್ಲ ಕೂಡ. ಪಾಪ ಎಷ್ಟೋ ಜನ ಕಷ್ಟಪಟ್ಟು ಓದಿ ಅವ್ರದ್ದೆಲ್ಲ ಹೋಯ್ತು. ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗದಿರಾ ಕಠಿಣ ಕ್ರಮ ತಗೊಳ್ತೀವಿ ಅಂತ ಈ ದಿನ ನಮ್ಮ ಸರ್ಕಾರ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬಂದರೆ ತಗೊಂತೀವಿ ಅಂತ ಆ ಸ್ಕೀಮ್ ಇರ್ಬೋದು, ಅದ್ರ ಬಗ್ಗೆ ಗ್ಯಾರಂಟಿ ಇರ್ಬೋದು. ಅದೇ ರೀತಿ BJP ಸರ್ಕಾರ ಮೊದಲು ಬಂದ ನಂತರ 2 ಕೋಟಿ ಉದ್ಯೋಗ ಕೊಡ್ತೀವಿ ಒಂದು ವರ್ಷಕ್ಕೆ ಅಂತ ಹೇಳಿದ್ರು. ಅದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಅದನ್ನೆಲ್ಲ ಕೂಡ ತಿಳ್ಕೊಂಡು ನಮ್ಮ ಸರ್ಕಾರ ಬಂದರೆ ಕೇಂದ್ರದಲ್ಲಿ ಒಂದೊಂದು ಜಿಲ್ಲೆಗೆ 5,000 ಕೋಟಿಗಳನ್ನು ಫಸ್ಟೇ ಡಿಪಾಸಿಟ್ ಥರ ಇಟ್ಟು ಆ ಜಿಲ್ಲೆಯಲ್ಲಿ ಯುವಕರಿಗೆ ಉದ್ಯೋಗ ಕಲ್ಪಿಸ್ತಕ್ಕಂಥದ್ದಾಗಿರ್ಬೋದು. ಅದೇ ರೀತಿ ಪ್ರತಿ ಪಂಚಾಯಿತಿಯಲ್ಲೂ ಕೂಡ ಒಬ್ಬರನ್ನ ಪಂಚಾಯತಿಯಲ್ಲಿ ನೇಮಕ ಮಾಡಿ ಹೆಣ್ಣು ಮಕ್ಕಳಿಗೆ ಇಲ್ಲಿನ ಅವ್ರಿಗೆ ಅವ್ರದ್ದೇ ಆದಂಥ ಏನು ಕಾನೂನು ಇದೆ, ಹೆಣ್ಣು ಮಕ್ಕಳಿಗೆ ಏನು ಹೋರಾಟ ಮಾಡ್ಬೋದು, ಏನೇನು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ, ಬಹಳಷ್ಟು ಕಾರ್ಯಕ್ರಮಗಳು. ರೈತರಿಗೆ ಸಾಲ ಮನ್ನಾ ಮಾಡ್ತಕ್ಕಂಥದ್ದಾಗಿರ್ಬೋದು. ರೈತರಿಗೆ GST ಇಲ್ಲ. ಈ ದಿನ ನಾವೊಂದು ಉಳುಮೆ ಮಾಡೋಕ್ಕೆ ಒಂದು ಟ್ರ್ಯಾಕ್ಟರ್ ತಗೊಂಡ್ರೆ GST ಇದೆ. ನಮ್ಮ ಸರ್ಕಾರ ಬಂದಮೇಲೆ ಆ GST ರೈತರಿಗೆ ಇರಲ್ಲ. ರೈತರ ಏನೇ ಕೆಲಸ ಮಾಡಲಿ GST ಒಳಪಟ್ಟಿರಲ್ಲ ಅಂತಕ್ಕಂಥ ನಿರ್ಧಾರ ಇರ್ಬೋದು. ಎಲ್ಲ ಕೂಡ ಇನ್ನೂ ಅನೇಕ ಬಡವರಿಗೆ ಆಗ್ತಕ್ಕಂಥದ್ದು. ಈಗ ತಾನೇ ಹಿರಿಯರು ಹೇಳಿದ್ರು, ಅಂಬಾನಿ ಅದಾನಿಗಲ್ಲ ಬಡವರಿಗೆ ಈಗ ಅವ್ರಿಗೆ ಟ್ಯಾಕ್ಸ್ ಫ್ರೀ, ನಮ್ಮ ಮೇಲೆ GST ಹಾಕ್ತಾ ಇದಾರೆ. ಇದನ್ನೆಲ್ಲ ಕೂಡ ನೀವು ಇಲ್ಲಿ ಮುಖಂಡರು ಬಂದಿದ್ದೀರಲ್ಲ, ನೀವು ಓಟ್ ಹಾಕೋದಲ್ಲ, ಪ್ರತಿ ಮನೆಗೆ ಹೋಗಿ ಕೂಡ ಈ ಥರ ಮಾಡಿದ್ರೆ ನೀವು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬಂದರೆ ಇಲ್ಲಿ ನಮಗೆ KV Gautam ಅವ್ರು ಗೆದ್ರೆ, ಅವ್ರು ಕೇಂದ್ರಕ್ಕೆ ಹೋದರೆ ಈ ಥರ ನಮ್ಮ ಸರ್ಕಾರ ಲೆವೆಲಲ್ಲಿ ಈ ಥರ ಕೆಲಸಗಳಾಗತ್ತೆ ಅಂತ ತಾವೆಲ್ಲ ಕೂಡ ಮನೆ ಮನೆಗೆ ಹೋಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ನೀನು ಕೇವಲ ಇನ್ನು ಇವತ್ತು 13ನೇ ತಾರೀಕು, ಇವತ್ತು ಇನ್ನೆಷ್ಟು ದಿನ ಇದೆ, ಇನ್ನು 13 ದಿನ ಇದೆ. ನಿಮ್ಗೆ 23ನೇ ತಾರೀಕುವರೆಗೂ ಮಾತ್ರ ಚುನಾವಣೆ ಪ್ರಚಾರ ಮಾಡ್ಲಿಕ್ಕೆ ಅವಕಾಶ. ತಾವೆಲ್ಲ ಕೂಡ ಇಷ್ಟು ದಿನ ಕಷ್ಟಪಟ್ಕೊಂಡ್ ಬಂದಿದ್ದಾರೆ ಈ ಪಂಚಾಯತಿಲಿ. ಇಷ್ಟೊತ್ತವರೆಗೂ ಈ ಪಂಚಾಯತಿನ ನಮ್ಮ ನಾಯಕರಾಗಿರ್ತಕ್ಕಂಥ ನಂದಣ್ಣ ಅವ್ರು ಹೇಳಿದ್ರು, ಪ್ರತಿ ಚುನಾವಣೆಯಲ್ಲೂ ಕೂಡ ನಾವು ಲೀಡೇ ತರಿಸಿದೀವಿ, ಮೊನ್ನೆ ಸ್ವಲ್ಪ ತೊಂದರೆ ಆಯಿತು ಅಂತ. ನೀವೆಲ್ಲ ಕೂಡ ಕಷ್ಟಪಟ್ಟರೆ ಇವತ್ತು ಕೂಡ ಲೀಡ್ ತರಿಸ್ತಕ್ಕಂಥ ದೊಡ್ಡ ವಿಚಾರ ಅಲ್ಲ. ನೀವೆಲ್ಲ ಕೂಡ ಕಷ್ಟಪಟ್ಟು ನಿಮ್ಗೇನೇ ಇಲ್ಲಿ ಇರಲಿ, ಈ 13 ದಿನ ನೀವೆಲ್ಲ ಕಷ್ಟಪಟ್ಟರೆ ಇಲ್ಲಿನ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ನಮಗೆ ನಮ್ಮ ಪಕ್ಷಕ್ಕೆ ನಮಗೆ ಶಾಸಕರು ನಮ್ಮ ಆದಿನಾರಾಯಣಣ್ಣ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅವರು ಶಾಸಕರಿದ್ದಂಗೆ ಈಗ KV Gautam ಅವ್ರು ಗೆದ್ರೆ ಈಗ ನಮ್ಗೆ ಇಲ್ಲಿ MLA ಇಲ್ಲ ಈಗ ಸದ್ಯಕ್ಕೆ, ನಮ್ಗೆ ಸರ್ಕಾರ ಇದೆ, ಇನ್ನು 4 ವರ್ಷ ನಮ್ಮ ಸರ್ಕಾರ ಸದೃಢವಾಗಿರುತ್ತೆ. ಸರ್ಕಾರ ಲೆವೆಲಲ್ಲಿ ನಮ್ಮ ಕೆಲಸಗಳು ನಮ್ಮ ಮಕ್ಕಳಿಗೋಸ್ಕರ ಇನ್ನೊಂದು ನಮ್ಮ ಕೆಲಸಗಳು ಬೇಕಂದ್ರೆ ಇಲ್ಲಿ ನಮ್ಗೆ MP ಆದರೂ ಇರಬೇಕು. MP ಅವರು ಇದ್ರೆ ಅವ್ರ ಮುಖಾಂತರ ಹೋಗಿ ನಮ್ಮ ಕೆಲಸಗಳು ಮಾಡ್ಕೊಬೋದು. ಇದನ್ನು ಕೂಡ ನೀವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು, ಯಾಕಂದ್ರೆ ಒಬ್ಬ ನಿಮ್ಮೂರಲ್ಲಿ ಒಬ್ಬ ಮನೆಗೆ ಏನಾದ್ರು ತೊಂದರೆ ಆದರೆ ನೀವು ಲೀಡ್ರು ನಿಮ್ಮ ಹತ್ರಕ್ಕೆ ಬರ್ತಾರೆ, ನೀವು ಯಾರ ಹತ್ರಕ್ಕೆ ಹೋಗ್ಬೇಕು? ನಮ್ಮ ಆದಿನಾರಾಯಣ, ನೀಲ್ಕಂಠಣ್ಣ, ನಮ್ಮ ಲೀಡರ್ ರಾಜೇಂದ್ರ ಅಣ್ಣ, ಇಂಥವ್ರ ಹತ್ರಕ್ಕೆ ಹೋಗ್ತೀರಾ. ಅಂಥವ್ರೆಲ್ಲ ಕೂಡ ನಂದಣ್ಣ ಇರ್ಬೋದು, ಅಂಥವ್ರ ಹತ್ರಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ನಮ್ಮ ಪಕ್ಷ ಗೆಲ್ಲಬೇಕು. ಇಲ್ಲಿ MPನೂ ಗೆದ್ದಿಲ್ಲ, MLAನೂ ಗೆದ್ದಿಲ್ಲ ಅಂದ್ರೆ ನಾವೇನು ಮಾಡ್ಕೊಳ್ಳೋಕ್ಕಾಗುತ್ತೆ? ಸರ್ಕಾರ ಇರೋದು 4 ವರ್ಷ, ಈಗ ಬಂದಿರೋದು ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರದಲ್ಲಿ ನಮಗೆ ಎಲ್ಲ ರೀತಿಯಲ್ಲೂ ನಾವು ಕಾದಿರೋದೇ ಸರ್ಕಾರ ಬರಲಿ ಅಂತ ಕಷ್ಟಪಟ್ಟಿರೋದು. ಇದು ಮೊದಲೆಲ್ಲ ನಮಗೆಲ್ಲ ನಿಮ್ಮ ಕಷ್ಟಗಳಿಗೆ ಫಲಿತ ಸಿಗಬೇಕು, ನಮ್ಮೂರಿನ ಎಲ್ರಿಗೂ ನಾವು ನ್ಯಾಯ ಕೊಡಿಸ್ಬೇಕಂದ್ರೆ ನಮ್ಗೆ ಸರ್ಕಾರ ಲೆವೆಲ್ದಲ್ಲಿ ನಮ್ಗೆ ಇದಿರಬೇಕು. ಅದಕ್ಕೆ ನಾವೆಲ್ಲ ಕೂಡ ಕಷ್ಟಪಟ್ಟು ಇವತ್ತು ಇಲ್ಲಿ ಲೀಡ್ ತರಿಸಿ ಮೊದಲನೇದಾಗಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಸ್ಬೇಕು. ಯಾಕಂದ್ರೆ ಓಟ್ ಹಾಕ್ಸಿದ್ರೆ ನಾವೆಲ್ಲ ಕೇಳ್ಬೋದು, ಅಣ್ಣ ನಾವು ಓಟ್ ಹಾಕ್ಸಿದೀವಿ ಅವತ್ತು, ನಮ್ಗೆ ಈ ಕೆಲಸ ಮಾಡ್ಕೊಡಿ ನಮ್ಮ ಆದಣ್ಣವ್ರು ಕೇಳ್ಬೋದು. ನಾವು ಮುಂದಿನ ದಿನಗಳಲ್ಲಿ ಅವ್ರು ಗೆಲ್ಲಕ್ಕೆ ಕೂಡ ಒಂದು ಇದು ಒಂದು ಬೇಸ್, ಇದು ಒಂದು ಪಾಯ ಥರ. ಅದಕ್ಕೆ ತಾವೆಲ್ಲ ಕೂಡ 13 ದಿನ ಕಷ್ಟಪಡ್ರಿ, ನಿಮ್ಮ ಕಷ್ಟಕ್ಕೆ ಅವ್ರು ನಿಲ್ತಾರೆ. ಮತ್ತೆ ಈ 13 ದಿನ ನೀವೆಲ್ಲ ಕಷ್ಟಪಟ್ಟರೆ ಮತ್ತೆ ಕೇಳ್ಬೋದು, ಹಣ ಕಷ್ಟಪಟ್ಟು ನಮ್ಮ ಬೂತಲ್ಲಿ ಲೀಡ್ ಬಂದಿದೆ ಅಂತ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಮನೆಗೆ ಹೋಗಿ ಸುಮ್ಮನೆ ಓಟ್ ಹಾಕ್ರಿ ಅನ್ನೋದಲ್ಲ. ಈ ಥರ ಈ ಥರ ನಡೆಯುತ್ತೆ ಕಾಂಗ್ರೆಸ್ ಸರ್ಕಾರ ಬಂದರೆ, ಇವಾಗ ಈ ಥರ ಈ ಥರ ಕೊಡ್ತಾ ಇದೆ, ಹೆಣ್ಮಕ್ಳಿಗೆ 2000 ಬರ್ತಾ, ಪ್ರತಿಯೊಂದು ಅವ್ರಿಗೆ ಜ್ಞಾಪಕ ಮಾಡ್ಬೇಕು ನೀವು ಹೋಗಿ. ಇಲ್ಲಿ ನಮ್ಮ ಶಕ್ತಿನೇ ಈ ದಿನ ಮಹಿಳೆಯರು, ಅವ್ರನ್ನೆಲ್ಲ ಕೇಳಬೇಕು, ಈ ಥರ ಈ ಥರ ಇದೆ, ಈ ಥರ ಹೇಳ್ರಿ ಅಂತ ಪ್ರತಿಯೊಬ್ಬರಿಗೆ ಅರ್ಥ ಆಗೋ ಥರ ಮಾಡಿ ನೀವು ಕನ್ವಿನ್ಸ್ ಮಾಡಿ ಓಟ್ ಹಾಕ್ಸಿದ್ರೆ ನಮಗೆಲ್ಲ ಕೂಡ ಮುಂದಿನ ದಿನ ಒಂದು ಒಳ್ಳೆ ಭವಿಷ್ಯ ಇರುತ್ತೆ. ಎಲ್ಲರೂ ಕೂಡ ಒಂದು ಸಂತೋಷ, ಒಂದು ಉತ್ತಮ ವಾತಾವರಣದಲ್ಲಿ ಇರ್ಬೋದು ಅಂತ ಕೂಡ ಹೇಳ್ತಾ ನನಗೆ ಈ ಮಾತನ್ನು ಆಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಕೂಡ ತಲೆಬಾಗಿ ನಮಸ್ಕರಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ.